ಉಪಯೋಗ ಏನು ಅಂದರೆ, ಇದು ಮೇನ್ ನೀರು ಇಲ್ದವ್ರಿಗೆ ಒಂಥರ ವರದಾನ ಅಂತ ಅನ್ಬೋದು. ನೀರು ಕಮ್ಮಿ ಇರೋರಿಗೆ ವರದಾನ ಅಂತ ಅನ್ಬೋದು.
ಬಯೋಚಾರ್ ನೀರ್ ಇಲ್ದವ್ರಿಗೆ ಒಂದು ವರದಾನ.
ವರದಾನ. ನಾವು ಮೇಲ್ಗಡೆಯಿಂದ ಉರಿಬೇಕು ನಮ್ಮದು. ಈಗ ನಾವು ಒಲೆಯಲ್ಲೆಲ್ಲ ಮಾಮೂಲಿ ಕೆಳಗಡೆಯಿಂದ ಬೆಂಕಿ ಹಾಕ್ತೀವಿ, ಕೆಳಗಡೆಯಿಂದ ಮೇಲ್ಗಡೆ ಉರಿ ತಟ್ಟುತ್ತೆ.
ಹೌದು ಹೌದು,
ಇದು ಆಗಲ್ಲ, ಮೇಲ್ಗಡೆಯಿಂದ ಕೆಳಗಡೆ ಉರಿ ತಟ್ಟಬೇಕು.
ಮೇಲ್ಗಡೆಯಿಂದ ಕೆಳಗಡೆ ಉರಿ.
ಫುಲ್ ಒಂಥರ ಫುಲ್ ತಣ್ಣಗಾಗ್ಬಿಡುತ್ತೆ, ಅಷ್ಟು ಕೂಲ್ ಆಗ್ಬಿಡುತ್ತೆ. ಅದು ಅಷ್ಟು ಹೀಟ್ ಇದ್ದಿದ್ದು 1.5 ಗಂಟೆ 2 ಗಂಟೆಗೆ ಫುಲ್ಲು ತಣ್ಣಗಾಗ್ಬಿಡುತ್ತೆ.
ಹಾ,
ಯಾಕಂದರೆ ಒಳಗಡೆ ಏರ್ ಸರ್ಕ್ಯುಲೇಷನ್ ಏನೂ ಇರೋದಿಲ್ಲ, ಅದರಿಂದ ಫುಲ್ಲು ವ್ಯಾಕ್ಯೂಮಲ್ಲಿ ಇದು ಕೂಲ್ ಆಗಿಬಿಡುತ್ತೆ.
ಇರಲ್ಲ. ಹೌದು. ಹಾ,
ಇದು ಅಲ್ಲಿ ಡ್ರಮ್ಮಲ್ಲಿ ಸುಟ್ಟ ಮೇಲೆ ಈ ಥರ ಆಗ್ತದೆ. ಕೂಲ್ ಆದಮೇಲೆ ನಾವು ತೆಗೆದ್ಮೇಲೆ ಈ ಥರ ಆಗ್ತದೆ.
ಓಕೆ,
ಇದೇನಿಲ್ಲ, ಜಸ್ಟ್ ಈ ಥರ ಅಂದರೆ ಸಾಕು, ಪುಡಿಯಾಗೋಗ್ತದೆ.
ಪುಡಿ ಪುಡಿ ಆಗುತ್ತೆ. ಓ ಸೂಪರ್.
ಈ ಥರನೇ.
ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ಏನಿದು ಕಪ್ಪುಗಿರೋ ಒಂದು ಪದಾರ್ಥ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ ಅನ್ಕೊಂಡಿದ್ದೀರಾ, ಇದೇ ಬಯೋಚಾರ್ ಅಂತ. ಸೊ ಇದನ್ನ ಒಬ್ರು ರೈತರು ಈ ಅರೇನಹಳ್ಳಿ ಅಂತ KB cross ಹತ್ರ ಮಾಡ್ತಾ ಇದಾರೆ. ಬನ್ನಿ, ಇದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಮತ್ತೆ ಪ್ರತಿಯೊಬ್ರು ಯಾರ್ಯಾರು ತೆಂಗು ಅಡಕೆ ಬೆಳೀತಾ ಇದಾರೆ ಅವ್ರೆಲ್ಲರೂ ಇದನ್ನ ಮಾಡ್ಲೇಬೇಕು. ಯಾಕೆಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಬೇಸಿಗೆ ಎಂತ ಬರಗಾಲ ತಂದಿದೆ ಅಂದ್ರೆ ಎಷ್ಟೋ ಬೋರ್ಗಳು ನಿಂತೋಗಿದೆ, ಎಷ್ಟೋ ತೋಟಗಳು ನೆಲಸಮ ಆಗೋಗಿದೆ ನೀರಿಲ್ದಿರ. ಅದೆಲ್ಲದಕ್ಕೂ ಇದೊಂದು ರಾಮಬಾಣ ಬಯೋಚಾರ್. ನೋಡಿ, ಬನ್ನಿ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳೋಣ.
ನನ್ನ ಹೆಸರು ನಿತನ್ ಅಂತ, ಮೂಲತಃ ಅರೇನಹಳ್ಳಿ ಗ್ರಾಮ, ನಿಟ್ಟೂರು ಹೋಬಳಿ, ಗುಬ್ಬಿ ತಾಲೂಕು, tumukur ಜಿಲ್ಲೆ. ನನ್ನ ಎಜುಕೇಷನ್ ಬಂದ್ಬಿಟ್ಟು BE in telecommunication ಆಗಿದೆ. ನಾನು 2 ವರ್ಷ ಕೆಲಸ ಮಾಡಿಬಿಟ್ಟು ಬೆಂಗಳೂರಲ್ಲಿ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ತಿರ್ಗಾ ಮತ್ತೆ ನಮ್ಮ ತಂದೆಯವ್ರ ಜೊತೆಗೆ ವ್ಯವಸಾಯ ಮಾಡೋಣ ಅಂತ ಮರಳಿ ಊರಿಗೆ ಬಂದೆ.
ಓಕೆ,
ಏನು ಅಂದರೆ, ಈಗ ಅಗ್ರಿಕಲ್ಚರ್ ಅಂತ ಅಂದರೆ it's backbone of India ಅಂತ ಹೇಳ್ತಾರೆ. ಆದ್ದರಿಂದ ನಾವು ಯೂತ್ಸು ಸ್ವಲ್ಪ ಎಜುಕೇಟೆಡ್ಸು ಏನಾದರೂ ಹೊಸ ಥರ ಏನಾದರೂ ಮಾಡಿಕೊಂಡು ಸ್ವಲ್ಪ ಅಗ್ರಿಕಲ್ಚರ್ನ ಎತ್ತಿಡಿಬೇಕು. ಅದಕ್ಕೋಸ್ಕರ ನನಗೂ ಅಗ್ರಿಕಲ್ಚರಲ್ಲಿ ಭಾಳ ಇಂಟ್ರೆಸ್ಟ್ ಇದೆ. ಮೊದಲಿಂದ ನಮ್ಮ ತಾತವ್ರ ಕಾಲದಿಂದನೂ ನಾವು ರೈತ ಕುಟುಂಬದಿಂದನೇ ಬಂದಿರೋದು, ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಊರಿಗೆ ಬಂದು ಎಲ್ಲ ವ್ಯವಸಾಯ ಮಾಡ್ತಾಯಿದ್ದೀನಿ. ನಮ್ಮದೊಂದು 16 ಎಕರೆ ಜಮೀನಿದೆ. 16 ಎಕರೆಯಲ್ಲಿ ಈಗ ಮಾವು, ಹಲಸು, ಮತ್ತು ತೆಂಗು, ಅಡಿಕೆ, ಬಾಳೆ ಈ ಥರ ಎಲ್ಲ ಬೆಳೆ ಬೆಳೀತಾ ಇದ್ದೀವಿ. ಮೇನಾಗಿ ಅಡಿಕೆ ಮತ್ತು ತೆಂಗು ನಮ್ಮದು ಮೇನ್ ಬೆಳೆ, ಮುಖ್ಯ ಬೆಳೆ
ಮುಖ್ಯ ಬೆಳೆ. ಹಾ ಹಾ, ಕರೆಕ್ಟ್ ಸರ್.
ಸರ್. ಮತ್ತು
ನಿಮ್ಮಂತ ಎಜುಕೇಶನ್ ಕ್ಲಾಸ್ ಅವರೆಲ್ಲ ಮತ್ತೆ ಮರಳಿಗೆ ಗೂಡಿಗೆ ಅಂತ ಎಲ್ಲ ನಮ್ ನಮ್ಮ ಹಳ್ಳಿಗಳಿಗೆ ಹೋಗಿ ಮಾಡ್ಬೇಕು ಸರ್.
ಹ್ಞೂ
ಆಗ್ಲೇ ನಾವು ಎಜುಕೇಶನ್ ಯೂಸ್ ಮಾಡ್ಕೊಂಡು ಅಗ್ರಿಕಲ್ಚರಲ್ ಏನಾದ್ರೂ ಒಂದು ಹೊಸತನ ಅನ್ನೋದು ಕ್ರಿಯೇಟ್ ಮಾಡ್ಬೇಕು ಸರ್.
ಹ್ಞೂ
ನೀವು ಈ ಮಾತು ಕೇಳಿ ನಂಗೆ ತುಂಬಾ ಖುಷಿ ಆಯ್ತು ಸರ್. ಹೇಳಿ ಸರ್, ನೀವು ಹೊಸದಾಗಿ ಏನ್ ಮಾಡಿದ್ದೀರಾ ಅಂದ್ರೆ ನೀವು ಬಂದ್ಮೇಲೆ ಏನ್ ಚೇಂಜಸ್ ಮಾಡಿದಿರ? ನಿಮ್ ತಂದೆ ಅವ್ರು ನಿಮ್ ತಾತ ಅವ್ರು ನಡೆಸ್ಕೊಂಡು ಹೋಗ್ತಿದ್ರು. ಸೊ ನೀವೇನೇನ್ ಚೇಂಜಸ್ ಮಾಡಿದಿರಾ ಅಗ್ರಿಕಲ್ಚರ್ ಅಲ್ಲಿ ಅಂತ ಮಾತಾಡೋಣ ಸರ್ ಈ ವಿಡಿಯೋದಲ್ಲಿ. ಯಾಕಂದ್ರೆ ತುಂಬಾ ವಿಡಿಯೋಗಳಿದೆ ಅಡಕೆ ಬಗ್ಗೆ, ತೆಂಗಿನ ಬಗ್ಗೆ, ಮತ್ತೆ ಅದನ್ನೇ ಮಾತಾಡಿ ಇದ್ರ ಬದಲು ಸೊ ನಾವು ಏನೇನ್ ಹೊಸ್ದಾಗಿ ಮಾಡಿದ್ವಿ, ಇದರಿಂದ ಇಟ್ಕೊಂಡು ರೈತರು ಏನ್ ಹೊಸ್ದಾಗಿ ಟ್ರೈ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ ಸರ್.
ಹ್ಞೂ ಹ್ಞೂ ಓಕೆ. ನಮ್ಮ ತಿಪಟೂರು ಭಾಗದಲ್ಲಿ, ಗುಬ್ಬಿ ಭಾಗದಲ್ಲಿ ಸ್ವಲ್ಪ ಕೊಬ್ಬರಿ ಎಲ್ಲ ಜಾಸ್ತಿ ಬೆಳೀತಾ ಇರೋದ್ರಿಂದ ಅದರಿಂದ ವೇಸ್ಟೇಜು ಅಂತ ಹೇಳ್ಬಿಟ್ಟು ಚಿಪ್ಪು ಬರ್ತದೆ, ತೆಂಗಿನ ಮೊಟ್ಟೆ, ಕೊಬ್ಬರಿ ಮೊಟ್ಟೆ ಈ ಥರ ಎಲ್ಲ ಬರ್ತದೆ.
ಹೌದು. ಹಾ.
ಅದನ್ನು ನಾವು ಹೇಗೆ ಯುಟಿಲೈಸ್ ಮಾಡ್ಕೋಬೋದು ಅಂದರೆ, ಅದನ್ನು ಈಗ ಸದ್ಯದ ಮಾರ್ಕೆಟಲ್ಲಿ ಅದನ್ನು ಕೇಳೋರಿಲ್ಲ. ಮುಂಚೆ ಎಲ್ಲ 400-500 ರೂಪಾಯಿ ಸಾವಿರಕ್ಕೆ ಅಂತೇಳಿ ತೊಗೊಂಡೋಗ್ತಾಯಿದ್ರು.
ಹೌದು. ಹಾ.
ಈಗ 50 ರೂಪಾಯಿ ಕೂಡ ಕೇಳೋದಿಲ್ಲ ಅದನ್ನು.
ಹೌದು.
ಅದರಿಂದ ಅದನ್ನು ಹೇಗೆ ಯುಟಿಲೈಸ್ ಮಾಡ್ಕೋಬೋದು ಅಂತ ನೋಡ್ತಾ ಇದ್ದಾಗ ಹೀಗೆ ಸ್ವಲ್ಪ ನಮಗೆ ಒಬ್ಬರು ಗೈಡೆನ್ಸ್ ಸಿಕ್ತು. ಅವ್ರ ಹೆಸರು ಬಂದ್ಬಿಟ್ಟು ಮಾಲಿಂಗಪ್ಪ ಸರ್ ಅಂತ ಹೇಳ್ಬಿಟ್ಟು, ರಿಟೈರ್ಡ್ ಇಂಗ್ಲೀಷ್ ಪ್ರೊಫೆಸರು, ಶಿರಾದವರು.
ಹಾ ಹಾ. ಓಕೆ. ಶಿರಾದವರು. ಹಾ ಹಾ.
ಹೌದು, ಅವರು ಹೇಳ್ಕೊಟ್ಟಿದ್ದೊಂದು ಟೆಕ್ನಿಕ್ಕು ಬಯೋಚಾರ್ ಅಂತ.
ಬಯೋಚಾರ್. ಹಾ.
ಬಯೋಚಾರ್ ಅಂತ ಅದನ್ನು ಮಾಡ್ತಾ ಇದ್ದೀವಿ. ಇದು ಬಯೋಚಾರ್ ಮಾಡೋದಕ್ಕೆ ಒಂದು ಅರೇಂಜ್ಮೆಂಟ್ ಇದು.
ಓಕೆ.
ಇದು ಗುಜರಿನಲ್ಲಿ ಒಂದು 900ರಿಂದ 1000, 1200 ರೂಪಾಯಿ ಕೊಟ್ಟರೆ ಸಿಗ್ತದೆ.
Steel drum, G drum.
GI drum.
ಹಾ
ಇದು ಕೆಮಿಕಲ್ ಏನೋ ಬರ್ತದೆ ಅಂತ ಹೇಳ್ತಾರೆ ಇದರಲ್ಲಿ. ಅವರು ಗುಜರಿನಲ್ಲೆಲ್ಲ ನಮಗೆ ಒಂದು 900ರಿಂದ 1000 ರೂಪಾಯಿಗೆ ಸಿಗ್ತದೆ.
ಹಾ ಹಾ ಹಾ
ಅದನ್ನು ತಗೊಂಬಂದು ಒಂದು ಅರೇಂಜ್ಮೆಂಟ್ ಮಾಡ್ಕೋಬೇಕು. ಅರೇಂಜ್ಮೆಂಟ್ ಅಂದರೆ ಇದ್ರೊಳಗಡೆ ನಾವು ಫೀಡ್ ಸ್ಟಾಕ್ ಅಂತ ಹೇಳ್ತೀವಿ.
ಹಾ ಹಾ.
ತೆಂಗಿನ ಮೊಟ್ಟೆ ಆಗಲಿ, ಚಿಪ್ಪಾಗಲಿ, ಏನಾದರೂ ಆಗಲಿ ಇದ್ರೊಳಗಡೆ ಹಾಕ್ಬಿಟ್ಟು ಬೆಂಕಿ ಹಾಕಿ, ಬೆಂಕಿ ಹಾಕ್ಬಿಟ್ಟು ನಾವು ಅದನ್ನು ಬಯೋಚಾರ್ ಆಗಿ ಕನ್ವರ್ಟ್ ಮಾಡ್ಬೋದು. ಅಂದರೆ ಚಾರ್ಕೋಲ್ ಬೇರೆ, ಬಯೋಚಾರ್ ಬೇರೆ.
ಮಾಡೋದು. ಓಕೆ
ಬಯೋಚಾರ್ ಅಂದರೆ ಅಂದರೆ ಏನಂದರೆ ಸ್ವಲ್ಪ ವ್ಯಾಕ್ಯೂಮ್ ಕ್ರಿಯೇಟ್ ಆಗಬೇಕು ಒಳಗಡೆ, ಅಂದರೆ ಆಕ್ಸಿಜನ್ನು ಕಮ್ಮಿ ಇರಬೇಕು ಒಳಗಡೆ, ಅದರಲ್ಲಿ ಬೇಯಬೇಕು, ಅದನ್ನು ಬಯೋಚಾರ್ ಅಂತ ಅಂತಾರೆ.
ಓಕೆ. ಅಂದ್ರೆ ಮೂಲತಃ ಇದ್ರೊಳಗಡೆ ನೀವು ಕೃತಕವಾಗಿ ಬೆಂಕಿ ಹಚ್ಚಿ ಬೇಯಿಸಲ್ಲ. ಸೊ ಆ ಒಂದು ಹೊಗೆ ಕ್ರಿಯೇಟ್ ಮಾಡಿ ಅದರಿಂದ ಒಂದಷ್ಟು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿ ಅದರಿಂದ ಬೇಯಿಸ್ತೀರಾ, ಅದಕ್ಕೆ ಬಯೋಚಾರ್ ಅಂತ.
ಹೌದೌದು ಹೌದೌದು ಹೌದೌದು.
ಓಕೆ.
ಅದಕ್ಕೆ ಏನು ಅರೇಂಜ್ಮೆಂಟು ಅಂತಂದರೆ ಈ ಥರ ಡ್ರಮ್ ಬರ್ತದೆ.
ಹೌದು.
ಈ ಡ್ರಮ್ಮಲ್ಲಿ ಈ ಥರ ಕ್ಯಾಪ್ ಆಲ್ರೆಡಿ ಇರ್ತದೆ ಅದು. ಇದನ್ನ ನಾವು ಕಟ್ ಮಾಡ್ಕೊಂಡಿರೋದು ಇದು.
ಓಕೆ
ಇದನ್ನ ಒಂದು 2 ಇಂಚ್ ಬಿಟ್ಬಿಟ್ಟು ಸುತ್ತ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ಇದೇ ಮುಚ್ಚಳ, ಇದಕ್ಕೆ ಮುಚ್ಚಬೇಕು.
ಓಕೆ. ಹೌದು.
ಲಾಸ್ಟಿಗೆ ನಾವು ಒಳಗಡೆ ಬೆಂಕಿ ಹಚ್ಬಿಟ್ಟು ಇದನ್ನ ಮುಚ್ಚಬೇಕು.
ಹಾ. ಓಕೆ
ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಬಿಟ್ಟು ಇದನ್ನ ಒಂಚೂರು ಹ್ಯಾಮರ್ ಮಾಡಿಬಿಟ್ಟು ಬೆಂಡ್ ಮಾಡಿಬಿಟ್ಟು, ಹೌದು ಹೌದು, ತಟ್ಬಿಟ್ಟು ಈ ಥರ ಮುಚ್ಚಳ ಲಾಕ್ ಆಗೋ ಥರ ಮಾಡ್ಕೊಂಡಿದ್ದೀವಿ.
ಓಕೆ. ಅಂದ್ರೆ ಇದನ್ನ ಸ್ವಲ್ಪ ತಟ್ತೀರ ಒಳಗೆ, ಇದು ಮುಂದಕ್ಕೆ ಹೋಗ್ಲಿ ಅಂತ. ಓಕೆ. ಹಾ. ಓಕೆ ಓಕೆ ಓಕೆ. ಹಾ. ಓಕೆ. ಫಸ್ಟ್ ಅದು ಒಂದು ಖಾಲಿ ಡ್ರಮ್ ತಗೊಂಡು ಹಿಂಗೆ ಕಟ್ ಮಾಡ್ಕೊಬೇಕು.
ಮಾಡ್ಕೊಂಬಿಟ್ಟು ಮಾಡ್ಕೋಬೇಕು. ಆಮೇಲೆ ಈ ಮುಚ್ಚಳಕ್ಕೆ ಹೊಗೆ ಹೋಗೋ ಥರ ಇಲ್ಲಿ ಕಟ್ ಮಾಡ್ಕೋಬೇಕು.
ಹಾ. ಓ, ಒಂದು ಚಿಮಣಿ ತರ ಮಾಡ್ಕೊಂತೀರಾ.
ಹೌದೌದು. ಇದ್ರ ಮೇಲ್ಗಡೆ ಚಿಮಣಿ ಬರ್ತದೆ, ತೋರಿಸ್ತೀನಿ.
ಓಕೆ ಓಕೆ.
ಈ ಥರ ಚಿಮಣಿ ಇಟ್ಟು,
ಓ, ಇದು ಒಂದು ಸೂಪರ್ ಕೆಲಸ ಮಾಡಿದಿರ ಸರ್. ಒಂದು ವೇಸ್ಟ್ ಪೈಪ್ನ ಇಟ್ಬಿಟ್ಟು ಕಸದಿಂದ ರಸ.
ಹೌದೌದು ಹೌದು, ಈ ಥರ ಬರ್ತದೆ.
ಹಾ ಹಾ.
ಸೊ ಆ ಥರ ಚಿಮ್ನಿ ಮಾಡ್ಕೊಂತೀರಾ ಅದನ್ನ.
ಚಿಮಣಿ ಮಾಡ್ಕೊಂಡ್ಬಿಡ್ತೀವಿ.
ಸೂಪರ್ ಸರ್.
ಮತ್ತು ಈ ಥರ ಆದಮೇಲೆ ಇಲ್ಲಿ ಹೋಲ್ ಹಾಕ್ಬೇಕು, ಇಲ್ಲಿ ತೂತಗಳು ಹಾಕಬೇಕು.
ಇಲ್ಲಿ ತೂತಗಳು ಹಾಕ್ಬೇಕಾ? ಎಷ್ಟು ತೂತ ಹಾಕ್ಬೇಕು ಸರ್ ಈ ಥರ?
ಈ ಥರ ಒಂದು ಅಡಿಗೆ ಒಂದೊಂದು ತೂತ ಹಾಕ್ಕೊಂಡು ಹೋದ್ರೂ ಆಗುತ್ತೆ.
ಓಕೆ, ಒಂದು ಗೇಣಿಗೆ ಒಂದೊಂದು ಅಂತ.
ಒಂದು ಗೇಣಿಗೆ ಒಂದೊಂದು ಸುತ್ತ ತೂತ ಹಾಕ್ಬೇಕು, ಮೇಲ್ಗಡೆ ಮಾತ್ರ.
ಓಕೆ, ಸುತ್ತ ಇಲ್ಲಿ ಮೇಲ್ಗಡೆ ಮಾತ್ರ.
ಮತ್ತು ಇಲ್ಲಿ ಕೆಳಗಡೆನೂ ತೂತ ಹಾಕ್ಬೇಕು, ಇಲ್ಲಿ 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 ಹಿಂದಗಡೆ.
ಓ ಸೂಪರ್. ಇಲ್ಲಿ ಕೆಳಗಡೆ ಹಿಂದೆಗಡೆ. ಓಕೆ, ಹಾಂ
ಇದೇನಕ್ಕೆ ತೂತ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ತೂತ ಅಂದರೆ, ಈಗ ನಾವು ಮೇಲ್ಗಡೆಯಿಂದ ಉರಿಬೇಕು ನಮ್ಮದು.
ಹಾಂ
ಈಗ ನಾವು ಒಲೆಯಲ್ಲೆಲ್ಲ ಮಾಮೂಲಿ ಕೆಳಗಡೆಯಿಂದ ಬೆಂಕಿ ಹಾಕ್ತೀವಿ, ಕೆಳಗಡೆಯಿಂದ ಮೇಲ್ಗಡೆ ಉರಿ ತಟ್ಟುತ್ತೆ.
ಹಾಂ, ಹೌದು ಹೌದು,
ಇದು ಆಗಲ್ಲ, ಮೇಲ್ಗಡೆಯಿಂದ ಕೆಳಗಡೆ ಉರಿ ತಟ್ಟಬೇಕು.
ಮೇಲ್ಗಡೆಯಿಂದ ಕೆಳಗಡೆ ಉರಿ. ಓ ಸೂಪರ್. ಹಾಂ ಹಾಂ,
ಆ ಥರ ತಟ್ಟಬೇಕು. ಅದನ್ನು ಪೈರೋಲಿಸಿಸ್ ಪ್ರೋಸೆಸ್ ಅಂತ ಕರೀತಾರೆ.
ಓಕೆ
ಏನೋ ಥರ್ಮೋಡೈನಾಮಿಕ್ಸ್ ಥರ ಏನೋ ವರ್ಕ್ ಆಗಿ ಅದು ಏನೋ ಒಳಗಡೆ ಬರ್ನ್ ಆಗಿ ಏನೇನೋ ಸೈಂಟಿಫಿಕ್ ಆಗಿ ಹೇಳ್ತಾರೆ, ಗೊತ್ತಿಲ್ಲ ಅದು ನನಗೆ ಸರಿಯಾಗಿ.
ಓಕೆ, ಬೇಡ ಸರ್. ಓಕೆ, ಹಾಂ
ಆಮೇಲೆ ಈ ಥರ ಇಲ್ಲಿ ಹೋಲ್ ಹಾಕಿದಾಗ ಇಲ್ಲೂ ಹೋಲ್ ಹಾಕ್ಬೇಕು.
ಹಾಂ, ಓಕೆ
ಇಲ್ಲಿ ಈ ಹೋಲು ಬಂದ್ಬಿಟ್ಟು ನಿಮಗೆ ಒಂದು 2 mm ಆದರೆ ಸಾಕು ಅನ್ಸುತ್ತೆ. 2 to 3 mm ಆದರೆ ಅಗಲ ಆದರೆ ಸಾಕು.
ಓಕೆ, 2 to 3 mm. ನೀವು ಇದು ಹೆಂಗೆ ಹಾಕಿದ್ರಿ ಸರ್ ಹೋಲು?
ಅದು ಇದು ಸೆಲ್ಫ್ ಟ್ಯಾಪಿಂಗ್ ಸ್ಕ್ರೂ ಬರುತ್ತಲ್ಲ ರೂಫಿಂಗಿಗೆ ಹಾಕೋದು.
ಓ ಸರ್, ಯಾರ್ಯಾರು ನಮ್ಮ ಬೋರ್ವೆಲ್ ರೀಚಾರ್ಜ್ ವಿಡಿಯೋ ನೋಡಿಲ್ಲ, ಅದರಲ್ಲಿ ನಾವು ನಮ್ಮ ಕೇಸಿಂಗ್ ಪೈಪ್ಗೆ ಹೋಲ್ ಮಾಡಿದ್ದೀವಿ ಸೆಲ್ಫ್ ಟ್ಯಾಪಿಂಗ್ ಸ್ಕ್ರೂ ಉಪಯೋಗಿಸ್ಕೊಂಡು. ಸೊ ಇವರು ಅದನ್ನೇ ಉಪಯೋಗಿಸ್ಕೊಂಡು ಮಾಡಿದ್ರೆ ಇದು ತುಂಬ ಲೋ ಕಾಸ್ಟಲ್ಲಿ ನೀವು ಹೋಲ್ ಮಾಡ್ಬೋದು.
ಹೌದೌದು.
ಹಾಂ ಸರ್, ಇದು ಎಷ್ಟು ಹೋಲ್ ಮಾಡಬೇಕು ಸರ್? ಏನಾದ್ರು ಲೆಕ್ಕ ಇದೆಯಾ ಅದಕ್ಕೆ?
ಇದು ಲೆಕ್ಕ ಅಂದರೆ ಸರ್, ಇದು ಡಿಪೆಂಡ್ಸ್ ಅಪಾನ್ ಫೀಡ್ ಸ್ಟಾಕ್. ಅಂದರೆ ಒಳಗಡೆ ನಾವು ಏನು ಬರ್ನ್ ಮಾಡ್ತೀವಿ, ಏನು ಉಪಯೋಗಿಸ್ತೀವಿ ಚಾರ್ಕೋಲ್, ಇದು ಸಾರಿ ಬಯೋಚಾರ್ ಮಾಡೋದಕ್ಕೆ, ಅದ್ರ ಮೇಲ್ಗಡೆ ಹೋಲ್ ವೇರಿಯೇಷನ್ ಆಗುತ್ತೆ.
ಹಾಂ, ಹೋಲ್ ಹಾಕ್ಬೇಕು. ಓಕೆ, ಈಗ ನಾವು ಅಂದ್ಕೊಡೋಣ ಯಾರೋ ಒಬ್ರು ತೆಂಗಿನ ತೋಟ ಇರೋರೇ ಮಾಡ್ತಾ ಇದ್ದಾರೆ ಅಂತ, ಅವ್ರು ಎಷ್ಟು ಹೋಲ್ ಹಾಕ್ಬೇಕು ಸರ್?
ಸರ್ ಒಂದು 28ರಿಂದ ಒಂದು 30, 36 ಈ ರೇಂಜ್ಗೆ ಹಾಕಿದ್ರೆ ಸಾಕು.
ಓಕೆ, 28ರಿಂದ 36.
ಅದು ಜಿಗ್ಜಾಗ್ ಆಗಿ ಹಾಕೊಂಡು ಹೋಗ್ಬೇಕು ಅದು.
ಓಕೆ, ಸೊ ನೋಡಿ ಇಲ್ಲೊಂದು ಹೋಲ್ ಹಾಕಿದಾರ, ಮತ್ತೆ ಇಲ್ಲಿ, ಮತ್ತಿಲ್ಲಿ, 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 ಮತ್ತಿಲ್ಲಿ.
ಹ್ಞೂ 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 ಈ ಥರ ಪ್ಲಸ್ ಮಾರ್ಕಲ್ಲಿ ಹಾಕ್ಬಿಡೋದು.
ಸೊ ಈ ಥರ. ಓಕೆ, ಫಸ್ಟ್ ಒಂದು ಪ್ಲಸ್ ಮಾಡಿ, ಆಮೇಲೆ ಒಂದು ಇಂಟು ಥರ ಮಾಡಿ.
ಆಮೇಲೆ ತಿರ್ಗಾ
ಓಕೆ ಸರ್, ಇದರ ಯಾವ್ದಾದ್ರು ಹಳೆ ಫೋಟೋ ಇದೆಯಾ ಸರ್ ನಿಮ್ಮ ಹತ್ರ?
ಎರಡು ಮಧ್ಯದಲ್ಲಿ ಫೋಟೋ ಇದೆ, ಕಳಿಸ್ತೀನಿ ಅದನ್ನು.
ಓ ಖಂಡಿತ ಆ ಫೋಟೋ ಹಾಕೋಣ ಸರ್, ಪಕ್ಕದಲ್ಲಿ ಆಗೊಂದು ಐಡಿಯಾ ಬರುತ್ತೆ.
ಹ್ಞೂ ಹ್ಞೂ ಆಮೇಲೆ ಮತ್ತೆ ಇಷ್ಟೆಲ್ಲ ಆದಮೇಲೆ ಇಲ್ಲಿಗೆ ಇದು ಅರೇಂಜ್ಮೆಂಟ್ ಕಂಪ್ಲೀಟ್ ಆಯಿತು.
ಓಕೆ
ಇದ್ರೊಳಗೆ
ಓಕೆ, ಅಂದ್ರೆ ನಮಗೆ ಬಯೋಚಾರ್ ಮಾಡೋದಕ್ಕೆ ಬಾಕ್ಸ್ ರೆಡಿ ಆಯಿತು.
ಬಾಕ್ಸ್ ರೆಡಿ ಆಯಿತು.
ಓಕೆ,
ಇದರಲ್ಲಿ ನೀವು ಈಗ ಇದು ನಾನು ಮಾಡಿರೋದು ತೆಂಗಿನ ಮೊಟ್ಟೆ ಬೇಯಿಸ್ಬೋದು, ತೆಂಗಿನ ಚಿಪ್ಪು ಬೇಯಿಸ್ಬೋದು,
ತೆಂಗಿನ ಮೊಟ್ಟೆ, ತೆಂಗಿನ ಚುಪ್ಪು ಎರಡು. ಓ ಸೂಪರ್ ಸರ್.
ಎರಡು. ತೆಂಗಿನ ಹಸಿ ಹಸಿ ತೆಂಗಿನ ಮೊಟ್ಟೆ ಅಂತ ಅಲ್ಲ, ಒಣಗಿರೋದು ಕೊಬ್ಬರಿ ಮೊಟ್ಟೆ ಬರ್ತದಲ್ಲ ಅದನ್ನು.
ಹಾಂ, ಒಣಗಿರೋದು. ಓಕೆ, ನೀವು ಕೊಬ್ಬರಿ ಸೋಲದ ನಂತರ ಸಿಕ್ಕೋ ಅಂತ ಒಂದು ವೇಸ್ಟ್ನ ನೀವು ಬೇಯಿಸ್ಬೋದು.
ಕೊಬ್ಬರಿ ಸೋಲ್ ನಂತರ ವೇಸ್ಟ್.
ಓಕೆ, ಹಾಂ,
ಇದ್ರೊಳಗಡೆ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಏನಾದ್ರು ಒಂದು ದಮ್ಮಸ್ ತಗೊಂಬಿಟ್ಟು ಎಲ್ಲ ಸ್ವಲ್ಪ ಟೈಟ್ ಮಾಡಿಬಿಟ್ಟು ಮೊಟ್ಟೆಗಳೆಲ್ಲ ಹಾಕಿ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಬೇಕು.
ಓಕೆ, ಹಾಂ ಹಾಂ,
ಹಾಕ್ಬಿಟ್ಟಾದ್ಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಒಂದು 2-3 ಪೇಪರ್ ತೊಗೊಂಡ್ಬಿಟ್ಟು ಹಚ್ಬಿಟ್ಟು ಇಟ್ಬಿಟ್ರೆ, News paper ಆಗಲಿ ಅಥವಾ ಏನಾದ್ರು ಗರಿ ಆಗಲಿ ಈ ಥರ ಏನಾದರೂ ಒಟ್ಟು, ಇಲ್ಲಾಂದ್ರೆ ಒಂಚೂರು ಬೇಕಾದ್ರೆ ಒಂಚೂರು ಡೀಸೆಲ್ ಹಾಕ್ಬೋದು, ಏನಾದರೂ ಒಟ್ಟು ಹತ್ಕೊಳ್ಳೋದಕ್ಕೆ ಅಷ್ಟೇ.
ಹಾ, ಏನ್ paper? News paper. ಹಾ, ಓಕೆ, ಒಳಗಡೆ ಹತ್ಕೊಳೋದಕ್ಕೆ.
ಹತ್ಕೊಳ್ಳೋದಕ್ಕೆ ಹತ್ಕೊಂಡ್ಬಿಟ್ಟು ಒಂಚೂರು ಹೊಗೆ ಆಡ್ತಿದ್ದಂಗೆ ಇದನ್ನು ಮುಚ್ಚಿಬಿಡ್ಬೇಕಿದು.
ಓಕೆ, ಹಾ, ಓ ಓಕೆ. ಸೊ ಒಳಗಡೆ ಎಲ್ಲ ಹಾಕಿ ಹೊಗೆ ಆಡ್ತಿದ್ದಂಗೆ ಮುಚ್ಬಿಡೋದು.
ಇದನ್ನು ಮುಚ್ಚಿಬಿಡೋದು.
ಮುಚ್ಬಿಟ್ಟು ನೀಟಾಗಿ ಸೀಲ್ ಆಗೋಗುತ್ತೆ ಅದು.
ಮುಚ್ಚಿಬಿಡೋದು, ಸೀಲ್ ಆಗುತ್ತೆ.
ಹಾ, ಮುಚ್ಬೇಕಾದ್ರೆ ಆ ಹೋಲಿಂದ ಕೆಳಗೆ ಹೋಗ್ಬಾರ್ದಾ?
ಹಾಂ, ಓಲಿಂದ ಕೆಳಗೆ ಹೋಗ್ಬಾರ್ದು.
ಓ ಓಕೆ. ಓ ಈಗ ಅರ್ಥ ಆಯ್ತು ಸರ್ ಈ ಹೋಲ್ ಏನಕ್ಕೆ ಅಂತ.
ಹೌದು, ಗಾಳಿ ಆಡೋದಕ್ಕೆ ಮೇಲ್ಗಡೆಯಿಂದ ಏರ್ ತಗೊಂಡು ಕೆಳಗಡೆ ಹೋಗ್ತದೆ ಅದು.
ಸೊ ಗಾಳಿ ಆಡೋದಕ್ಕೆ ಅನ್ಸುತ್ತೆ ಈ ಹೋಲು.
ಇಷ್ಟೆಲ್ಲ ಆದಮೇಲೆ ಹೊಗೆ ಆಡ್ತಿದ್ದಾಗ ಇದು ಮುಚ್ಚಿಬಿಟ್ಟು ಇಲ್ಲಿ ಚಿಮಣಿ ಇರ್ತದೆ, ಈ ಚಿಮಣಿನ ಈ ಥರ ಇಟ್ಬಿಡೋದು.
ಹೌದು.
ಈ ಚಿಮಣಿನೂ ಅಷ್ಟೇ, ನೀವು ಏನರಲ್ಲಾದರೂ ಮಾಡ್ಕೋಬೋದು.
ಓಕೆ.
ಇದು ನಂದು ಒಂದು ಹಳೇದು ವೇಸ್ಟ್ ಪೈಪ್ ಇತ್ತು, ಮಣ್ಣಿನ ಪೈಪ್, ಹಳೆ ಕಾಲದ್ದು, ಹೊಗೆಗೂಡಿನ ಪೈಪು ಅಂತಾರಲ್ಲ ಅದು, ಅದರಲ್ಲಿ ಅದನ್ನೇ ಚಿಮಣಿ ಥರ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹೌದು,
ಆ ಚಿಮಣಿ ಮಾಡಿಟ್ಬಿಡೋದು.
ಮಾಡಿ ಇಟ್ಬಿಡೋದು. ಸೊ ಇದಕ್ಕೆ ನಾವು ಕೆಳಗಡೆ ಏನು ಬೆಂಕಿ ಹಾಕಲ್ಲ.
ಕೆಳಗಡೆ ಈಗ ಹಾಕೋಕ್ಕಿಂತ ಮುಂಚೆ ಒಂದು 3 ಕಲ್ಲು ಇಡಬೇಕು.
ಓಕೆ
ಕಲ್ಲಿಟ್ಟು ಕಲ್ಲು ಮೇಲ್ಗಡೆ ಇಡಬೇಕು ಅರೇಂಜ್ಮೆಂಟ್.
ಓಕೆ. ಇದನ್ನ ಮೂರ್ ಕಲ್ಲಿಟ್ಟು ಕಲ್ ಮೇಲೆ, ಈ ಹಳೆ ಕಾಲದಲ್ಲೇ ಈಗ ನಾವೇನೋ ಫಂಕ್ಷನ್ ಮಾಡಿದ್ರೆ ಒಂದು ಅಡಿಗೆ ಮಾಡಕ್ಕೆ ಒಂದು ಪಾತ್ರೆ ಇಡ್ತೀವಲ್ಲ, ಆ ತರ ಇಡ್ಬೇಕು,
ಹೌದೌದು, ಆ ಥರ ಅಷ್ಟು ಹೈಟು ಬೇಕಾಗಲ್ಲ, ಒಂದು 4 ಇಂಚು ಗ್ಯಾಪ್ ಇದ್ರೆ ಸಾಕು.
ಸಾಕು. ಓಕೆ, ಕೆಳಗಡೆಯಿಂದ ಗಾಳಿ ಆಡ್ಲಿ ಅಂತನಾ?
ಮೇಲ್ಗಡೆಯಿಂದ ಗಾಳಿ ಇಲ್ಲಿಂದ ಪಾಸ್ ಆಗ್ತದೆ, ಪ್ಲಸ್ ಇಲ್ಲಿ ಚಿಮಣಿಯಿಂದನೂ ಸ್ವಲ್ಪ ತಗೊಳ್ತದೆ.
ಓಕೆ. ಹಾ,
ಕೆಳಗಡೆ ಗಾಳಿ ಕೆಳಗಡೆ ಉರ್ಕೊಂಡು ಅಲ್ಲಿ ಕೆಳಗಡೆ ಹೋಲಿದೆಯಲ್ಲ ಅದರಿಂದ ಈಚೆ ಬರ್ತದೆ. ಅವಾಗ ಉರಿ ಏನಾಗುತ್ತೆ, ನಾವು ಹಾಕಿರೋಂಥ ಉರಿ ಮೇಲಿಂದ ಕೆಳಗಡೆ ಉರ್ಕೊಂಡು ಹೋಗ್ತದೆ.
ಓಕೆ, ಮೇಲಿಂದ ಕೆಳಗಡೆ ಉರ್ಕೊಂಡು ಹೋಗುತ್ತಾ? ಓ ಸೂಪರ್ ಸರ್. ಹಾ
ಅಷ್ಟೆಲ್ಲ ಆದಮೇಲೆ ಒಂದು ಈ ಡ್ರಮ್ಮಲ್ಲಿ ಒಂದು 2 ಗಂಟೆ 2.5 ಗಂಟೆ ಬೇಕು ಬೇಯೋದಕ್ಕೆ, ಒಳಗಡೆ ಎಲ್ಲ ಮೊಟ್ಟೆ ಬೇಯೋದಕ್ಕೆ.
ಹಾ ಹ್ಮ್
ಅದನ್ನ ಹೇಗೆ ಚೆಕ್ ಮಾಡೋದು ಅಂತ ಅಂದರೆ, ಇಲ್ಲಿವರೆಗೂ ಹೋಗ್ಬೇಕು ಒಟ್ಟು ನಮಗೆ ಶಾಖ ಇಲ್ಲಿವರೆಗೂ ಹೋಗ್ಬೇಕು.
ಹಾ ಹೌದು. ಹಾ
ಈಗ ನಾವು ಮುಟ್ಟೋದಕ್ಕೆ ಎಲ್ಲ ಸ್ವಲ್ಪ ಕೈ ಸುಡ್ತದೆ, ಎಲ್ಲ ಆಗ್ತದೆ.
ಹೌದು.
ಅದರಿಂದ ಏನು ಮಾಡ್ಬೋದು ಅಂದರೆ, ಒಂದು ವಾಟರ್ ಕ್ಯಾನ್ಗೆ ಹೋಲ್ ಹಾಕೊಂಬಿಟ್ಟು ನೀರು ಹಾಕೊಂಬಿಟ್ಟು ಈ ಥರ ಸ್ಪ್ರೇ ಮಾಡಿಬಿಟ್ರೆ ಅದು ಎಲ್ಲಿವರೆಗೂ ಹೋಗಿದೆ ನಮಗೆ ಗೊತ್ತಾಗ್ತದೆ.
ಹಾ ಹಾ ಓಕೆ.
ಉರಿ ಫುಲ್ಲು ಫೈನಲ್ಲಿಗೆ ಟಚ್ ಆದಮೇಲೆ ಅಲ್ಲಿ ಚುಸ್ ಅಂತ ಸೌಂಡ್ ಬರ್ತದೆ.
ಹಾ Okay okay okay.
ಈಗ ಸುತ್ತ ಬಿಟ್ಕೊಂಡು ಹೋದ್ರೆ ಚುಸ್ ಚುಸ್ ಅನ್ನುತ್ತೆ.
ಓ ನೀವು ಇದು ಹಂಗೆ ಬಿಟ್ಟು ಬಿಟ್ಟಿನೇ ಇದು ಪೇಂಟ್ ಹೋಗಿರೋದು ಅನ್ಸುತ್ತೆ.
ಹೌದೌದೌದು, ಆ ಥರ ಇಲ್ಲಿವರೆಗೂ ನಮಗೆ ಅದು ಶಾಖ ಇಲ್ಲಿವರೆಗೂ ಎಂಡಾಗಿ ಬಂದಿದೆ ಅಂತ ಗೊತ್ತಾದ್ಮೇಲೆ ಏನು ಮಾಡಬೇಕು ಅಂದರೆ, ಮಣ್ಣಾಗಲಿ ಸಗಣಿ ಆಗಲಿ ನೊರ್ದು ಇದನ್ನ ಇದ್ರ ಜೊತೆ ಇಲ್ಲಿ ಗ್ಯಾಪ್ ಇರುತ್ತೆ ಸ್ವಲ್ಪ, ಇಲ್ಲಿ ಗ್ಯಾಪ್, ಈ ಗ್ಯಾಪ್ಗೆಲ್ಲ ಮುಚ್ಚಿಬಿಡ್ಬೇಕು.
ಓಕೆ ಓಕೆ. ಹಾ ಹಾ ಹೌದು. ಹಾ ಓಕೆ, ಫಸ್ಟೇ
ಮಣ್ಣಾಗಲಿ ಸಗಣಿ ಆಗಲಿ ಫಸ್ಟ್ ಅಲ್ಲ, ಎಲ್ಲ ಫುಲ್ ಇಲ್ಲಿವರೆಗೂ ಶಾಖ ಹೋದ್ಮೇಲೆ ಉರ್ಕೊಂಡು ಇಲ್ಲಿವರೆಗೂ ಹೋದ್ಮೇಲೆ
ಎಲ್ಲ ಆದ್ಮೇಲೆ. ಓ ಓಕೆ ಓಕೆ ಓಕೆ, ಪೂರ್ತಿ ಒಳಗೆ ಬೆಂದಾದ್ಮೇಲೆ ಮಣ್ಣಿಲ್ಲ ಸಗಣಿಯಲ್ಲಿ ಸುತ್ತ ಪ್ಯಾಕ್ ಮಾಡ್ಬಿಡ್ಬೇಕು.
ಹ್ಞೂ ಹ್ಞೂ ಸುತ್ತ ಪ್ಯಾಕ್ ಮಾಡಬೇಕು.
ಓಕೆ,
ಪ್ಯಾಕ್ ಮಾಡಿಬಿಟ್ಟು ಇದನ್ನೆಲ್ಲ ಸುತ್ತ ಪ್ಯಾಕ್ ಮಾಡಿ, ಇಲ್ಲಿ ಹೋಲ್ ಕಾಣ್ತಿದೆಯಲ್ಲ, ಮುಂಚೆ ಹೇಳಿದ್ವಲ್ಲ ಒಂದು ಗೇಣಿಗೊಂದೊಂದು ಹೋಲು ಅಂತ, ಅದನ್ನು ಪ್ಯಾಕ್ ಮಾಡಬೇಕು.
ಹೌದು ಹೌದು ಹೌದು. ಅದನ್ನು ಮುಚ್ಚಿಬಿಡ್ಬೇಕು.
ಅದನ್ನು ಮುಚ್ಚಬೇಕು.
ಓಕೆ.
ಅದನ್ನು ಮುಚ್ಚಿಬಿಟ್ಟು ಇದನ್ನ ತೆಗ್ದಿಟ್ಬಿಟ್ಟು ಚಿಮಣಿನ ಮೇಲ್ಗಡೆ ಯಾವ್ದಾದ್ರು ಒಂದು ಪಾತ್ರೆ ಹಾಕ್ಬಿಟ್ಟು ಅದಕ್ಕೂ ಸುತ್ತ ಗಾಳಿ ಆಡ್ದಂಗೆ ಮಣ್ಣಲ್ಲಿ ಅದೇ ಅದೇ
ಹಾ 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 ಓಕೆ.
ಈ ಥರ ಏನಾದ್ರು ಒಂದು ಪಾತ್ರೆನ ಏನಾದರೂ ಇಟ್ಬಿಟ್ಟು ಸುತ್ತ ಅದಕ್ಕೂ
ಹಾ, ಸುತ್ತ ಅದಕ್ಕೂ ಮಣ್ಣು ಹಾಕ್ಬಿಡ್ಬೇಕು.
ಮಣ್ಣು ಹಾಕ್ಬಿಡ್ಬೇಕು.
ಸೊ ಇಲ್ಲಿ ಈ ಹೋಲು ಕ್ಲೋಸ್ ಆಗಂಗೆ ಸುತ್ತ ನೀವು ಸೀಲ್ ಮಾಡ್ಬೇಕು, ಸುತ್ತ ಬೇಯ್ದ ನಂತರ.
ಹೌದು
ಮತ್ತೆ ಇವನ್ ಇಲ್ಲಿಂದನೂ ಗಾಳಿ ಹೋಗ್ಬಾರ್ದು ಅಂತ ಹಿಂಗೊಂದ್ ಪಾತ್ರೆ ಇಟ್ಟು ಅದಕ್ಕೂ ಸುತ್ತ ಮಣ್ಣು ಹಾಕ್ಬಿಡ್ಬೇಕು.
ಹೌದೌದು ಹೌದೌದು.
ಓಕೆ, ಹಾಕ್ಬಿಟ್ಟೆ ಸರ್.
ಹಾಕ್ಬಿಟ್ಟು ಅದು ನ್ಯಾಚುರಲ್ ಆಗಿ ಕೂಲ್ ಆಗುತ್ತೆ.
ಓಕೆ, ಎಷ್ಟು ದಿನ ಆಗುತ್ತೆ ಸರ್?
ಎಷ್ಟು ದಿನ ಅಂತಲ್ಲ, ನನ್ನ ಅಂದಾಜು 1.5 ಗಂಟೆ 2 ಗಂಟೆ ಒಳಗಡೆ ಕೂಲ್ ಆಗುತ್ತೆ.
ಓ, 2 ಅವರ್ ಒಳಗಡೆ ಕೂಲ್ ಆಗೋಗುತ್ತಾ?
ಕೂಲ್ ಆಗುತ್ತೆ. ಅದನ್ನು ಕೂಡ ನೀವು ಕೂಲ್ ಆಗಿದೆಯೋ ಬಿಟ್ಟಿದೆಯೋ ಅಂತ ಬೇಕಾದ್ರೆ ಅದು ನೀರು ಹಾಕೊಂಡು ಆ ಥರ ಚೆಕ್ ಮಾಡ್ಬೋದು.
ಸೂಪರ್ ಸರ್. ಚೆಕ್ ಮಾಡ್ಬೋದು ಮತ್ತೆ.
ಫುಲ್ ಹೇಗಾಗಿರುತ್ತೆ ಅಂದರೆ ಒಳಗಡೆ ಫುಲ್ ಒಂಥರ ಫುಲ್ ತಣ್ಣಗಾಗ್ಬಿಡುತ್ತೆ, ಅಷ್ಟು ಕೂಲ್ ಆಗಿಬಿಡುತ್ತೆ. ಅದು ಅಷ್ಟು ಹೀಟ್ ಇದ್ದಿದ್ದು 1.5 ಗಂಟೆ 2 ಗಂಟೆಗೆ ಫುಲ್ಲು ತಣ್ಣಗಾಗ್ಬಿಡುತ್ತೆ.
ಹಾ,
ಯಾಕಂದರೆ ಒಳಗಡೆ ಏರ್ ಸರ್ಕ್ಯುಲೇಷನ್ ಏನೂ ಇರೋದಿಲ್ಲ, ಅದರಿಂದ ಫುಲ್ಲು ವ್ಯಾಕ್ಯೂಮಲ್ಲಿ ಇದು ಕೂಲ್ ಆಗಿಬಿಡುತ್ತೆ.
ಇರಲ್ಲ. ಹೌದು. ಹಾ ಹಾ.
ಕೂಲ್ ಆದಾಗ ಏನಿಲ್ಲ, ಇದನ್ನೆಲ್ಲ ಓಪನ್ ಮಾಡೋದು, ತೆಗೆಯೋದು, ಇದು ಬಯೋಚಾರ್ ರೆಡಿ ಆಗಿರುತ್ತೆ ಒಳಗಡೆ.
ಓ ಓಕೆ. ಈ ಬಯೋಚಾರು ಮಾಡೋದು ಹೇಗೆ ಅಂತ ನೀವು ಹೇಳಿದ್ರಿ ಸರ್.
ಹ್ಞೂ ಹ್ಞೂ
ಈ ಬಯೋಚಾರ್ ಉಪಯೋಗಗಳೇನು ಸರ್?
ಉಪಯೋಗ ಏನು ಅಂದರೆ ಇದು ಮೇನ್ ನೀರು ಇಲ್ದವ್ರಿಗೆ ಒಂಥರ ವರದಾನ ಅಂತ ಅನ್ಬೋದು, ನೀರು ಕಮ್ಮಿ ಇರೋರಿಗೆ ವರದಾನ ಅಂತ ಅನ್ಬೋದು.
ಬಯೋಚಾರ್ ನೀರು ಇಲ್ದವ್ರಿಗೆ ಒಂದು ವರದಾನ.
ವರದಾನ ಯಾಕೆ ಅಂದರೆ ಮೇನ್ ನೀರು ಜಾಸ್ತಿ ಜಾಸ್ತಿ ಇದ್ರೂ ಪ್ರಾಬ್ಲಮ್ ಆಗಲ್ಲ, ನೀರು ಕಮ್ಮಿ ಇದ್ರೂ ಪ್ರಾಬ್ಲಮ್ ಆಗಲ್ಲ.
ಹೌದು.
ಯಾಕೆಂದರೆ ನೀರು ಕಮ್ಮಿ ಇದ್ರೆ ಏನಾಗ್ತದೆ ಅಂದರೆ ಹಿಡಿದಿಟ್ಕೊಳ್ತದೆ ನೀರು.
ಹಾ
ಮಳೆಗಾಲದಲ್ಲಿ ನೀರು ಹಿಡಿದಿಟ್ಕೊಳ್ತದೆ, ಬೇಸಿಗೆಗಾಲದಲ್ಲಿ ಅದು ಯುಟಿಲೈಸ್ ಮಾಡ್ಕೊಳ್ಳುತ್ತೆ ಗಿಡ.
ಹಾ. ಓಕೆ.
ಅಂದರೆ ಬಯೋಚಾರ್ ಏನು ಅಂದರೆ, ಈಗ ತೆಂಗಿನ ಮೊಟ್ಟೆ ಕೇಳಿದಿರಲ್ಲ, ಈಗ ಅದು 1 kg ಇದ್ದರೆ 8 kg ನೀರು ಹಿಡಿತದೆ ಅಂತ ಹೇಳ್ತಾರೆ ಸೈಂಟಿಫಿಕ್ ಆಗಿ.
ಹೌದು. ಓ, 1 kg ತೆಂಗಿನ ಮಟ್ಟೆ ಮೇಲೆ ಬಿದ್ದ 8 ಪಟ್ಟು ನೀರು ಹಿಡಿದು ಇಟ್ಕೊಳತ್ತೆ.
8 ಪಟ್ಟು. ಇದು ಸೈಂಟಿಫಿಕ್ ಪ್ರಕಾರ 20ರಿಂದ 30 ಪಟ್ಟು ಹಿಡ್ಕಂತದೆ ಅಂತ ಹೇಳ್ತಾರೆ ಬಯೋಚಾರ್ ಹೇಳ್ತಾರೆ ಮಾಡಿದ್ಮೇಲೆ.
ಓಕೆ, ಹೇಳ್ತಾರೆ. ಓಕೆ, ಬಯೋಚಾರ್ ಮಾಡಿದ್ಮೇಲೆ. ಸೊ ಬರೀ ತೆಂಗಿನ ಪಟ್ಟೆ ಹಾಕಿದ್ರೆ ಅದು 8 ಪಟ್ಟು ಹಿಡ್ಕೊಳತ್ತೆ. ಅದೇ ಬಯೋಚಾರ್ ಆಗಿ ಚೇಂಜ್ ಮಾಡಿ ಹಾಕಿದ್ರೆ 20 ಪಟ್ಟುವರೆಗೂ ಹಿಡ್ಕೊಳತ್ತೆ.
ಹೌದು. ಹಿಡ್ಕೊಳ್ಳುತ್ತೆ ಅಂತ ಸೈಂಟಿಫಿಕ್ ಆಗಿ ಹೇಳ್ತಾರೆ.
ಓ ಸೂಪರ್ ಸರ್. ಹಾ
ಆಮೇಲೆ ಮತ್ತೆ ಇನ್ನು ಏನು ಅಂದರೆ, ಅದು ಈಗ ಇದು ಸಾವಯವ ಕೃಷಿ ಮಾಡೋರ್ಗೂ ಅಷ್ಟೇ, ಈಗ ನೀವು ಮಣ್ಣಲ್ಲಿರೋದು ಸೂಕ್ಷ್ಮಾಣು ಜೀವಿಗಳೆಲ್ಲ ಈಗ ಬೇಸಿಗೆಯಲ್ಲಿ ಸತ್ತೋಗ್ಬಿಡುತ್ತೆ, ಅದಕ್ಕೆ ತೇವಾಂಶ ಬೇಕು, ತೇವ ಇಲ್ಲ ಅಂದರೆ ಸತ್ತೋಗ್ಬಿಡ್ತದೆ.
ಹಾ. ಹೌದು, ಖಂಡಿತ ತೇವಾಂಶ ಇರಲ್ಲ. ಹೌದು. ಹ್ಮ್.
ಆವಾಗ ಬಯೋಚಾರ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಅದು ಮನೆ ಮಾಡ್ಕೊಳೋ ಥರ, ಮನೆ ಥರ ಅದು ಕ್ರಿಯೇಟ್ ಮಾಡ್ಕೋಬೋದು.
ಓ ಸೂಪರ್ ಸರ್.
ಅದು ಹೋಗಿ ಎಲ್ಲ ಅದ್ರೊಳಗಡೆ ಜೀವನ ಮಾಡ್ತವೆ.
ಓಕೆ,
ಆಮೇಲೆ ಮಾಮೂಲಿ ಅದೇನು ಕೆಲಸ ಮಾಡಬೇಕು, ಮಳೆ ಬಿದ್ದಾಗ ಅದೆಲ್ಲ ಬಂದು ಆ ಥರ ಎಲ್ಲ ಮಾಡ್ಕೊಂಡು ಹೋಗುತ್ತೆ ಈ ಥರ ಎಲ್ಲ.
ಮಾಡ್ಕೊಂಡು ಹೋಗುತ್ತೆ. Super sir. ಓಕೆ, ಸೊ ಇದು ಇದ್ರದ್ದು ಇದು. ಸೊ ನೀವು ಇದನ್ನ ಮತ್ತೆ ವಾಪಸ್ ಹೆಂಗ್ ಕೊಡ್ತೀರಾ ಗಿಡಕ್ಕೆ?
ಹೌದು. ಗಿಡಕ್ಕೆ ಇದಕ್ಕೆ ಲಿಮಿಟ್ಟು ಅಂತ ಏನಿಲ್ಲ.
ಹಾ
ಅವರು ಸ್ವಲ್ಪ ಸೈಂಟಿಫಿಕ್ ಆಗಿ ಹೇಳೋರೆಲ್ಲ ಏನು ಹೇಳ್ತಾರೆ, 4 ಟನ್ವರೆಗೂ ಕೊಡ್ಬೋದು ಒಂದು ಎಕರೆಗೆ ಅಂತ.
ಸರ್, ಇಲ್ಲಿವರೆಗೂ ನೀವು ಬಯೋಚಾರ್ ಮಾಡೋದು ಹೇಗೆ ಅಂತ ಹೇಳಿದ್ರಿ, ಈ ಡಿವೈಸ್ ಹೆಂಗ್ ರೆಡಿ ಮಾಡ್ಕೊಳೋದು ಅಂತ ಹೇಳಿದ್ರಿ, ಮತ್ತೆ ನೀವು ಬಯೋಚಾರ್ ಆಗಿ ನಿಮ್ಮ ಬಿದ್ದಂತ ನಿಮ್ಮ ತೆಂಗಿಂದು ಚಿಪ್ಪು ಮೊಟ್ಟೆ ಆ ಒಣ ತ್ಯಾಜ್ಯನ ನೀವ್ ಹೆಂಗೆ ಬಯೋಚಾರ್ ಆಗಿ ಕನ್ವರ್ಟ್ ಮಾಡ್ಕೊಳೋದು ಅಂತ ಹೇಳಿದ್ರಿ, ಮತ್ತೆ ಅದರ ಇಂಪಾರ್ಟೆನ್ಸ್ ಏನು ಅಂತ ಹೇಳಿದ್ರಿ.
ಹ್ಞೂ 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 ಹ್ಞೂ
ಮತ್ ನೀವು ಇದನ್ನ ಹೆಂಗ್ ಎತ್ತಿಡ್ತೀರಾ ಸರ್ ನೀವು?
ಇದನ್ನು ರೆಡಿ ಆಗಿದ್ದು ಒಟ್ಟು ಏನು ಮಳೆಗೆ ಅಷ್ಟಾಗಿ ನೆನಿಬಾರ್ದು ಅಷ್ಟೇ.
ಹಾಂ,
ಯಾವ್ದಾದ್ರು ಒಂದು ಮರದೊಳಗಡೆ ಸೂಪರ್ ಚೀಲ ಬರ್ತದಲ್ಲ, ಹಳೇದು ಸೂಪರ್ ಚೀಲಗಳಿಗೆ ಹಾಕಿ ತುಂಬಿಡ್ಬೋದು.
ತುಂಬಿಡ್ತೀರಾ,
ತುಂಬಿಟ್ಟು ಬೇಕಾದಾಗ ನಿಮ್ಗೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೊಬೋದು. ಓಕೆ. ಮತ್ತೆ ಇದನ್ನ ಕೆಲವರು ಎನ್ರಿಚ್ ಮಾಡ್ತಾರಲ್ಲ ಸರ್, ಅದನ್ನ ಪುಡಿ ಮಾಡಿ ಹಾಕಿ, ನೀವೇನೋ ಆ ಥರ ಮಾಡ್ತೀರಾ?
ಎನ್ರಿಚ್ಮೆಂಟ್ ಮಾಡ್ತೀವಿ, ಮಾಡಲೇಬೇಕು ಎನ್ರಿಚ್ಮೆಂಟು. ಹಾಗೆ ಭೂಮಿಗೆ ಡೈರೆಕ್ಟಾಗಿ ಹಾಕ್ಬಾರ್ದು.
ಹಾಂ,
ಡೈರೆಕ್ಟಾಗಿ ಹಾಕಿದ್ರೆ ಇರೋಂಥ ಸಾರಾಂಶ ಎಲ್ಲ ಅದು ಇಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಓಕೆ
ಅದರಿಂದ ಏನರ ಜೊತೆನಾದರೂ ಆಗಲಿ ಒಟ್ಟು ಎನ್ರಿಚ್ಮೆಂಟ್ ಮಾಡ್ಬೋದು.
ಓಕೆ,
ಅಂದರೆ ಏನು, ಈಗ ನೀವು ಗಂಜಲ ಜೊತೆ ಮಾಡ್ಬೋದು, ಸಗಣಿ ಸ್ಲರ್ರಿ ಜೊತೆ ಮಾಡ್ಬೋದು, ಅಥವಾ ಬೇವಿನ ಹಿಂಡಿ ಈ ಥರ ಮಾಮೂಲಿ ದನಿ ಗೊಬ್ಬರ, ಕುರಿ ಗೊಬ್ಬರ ಯಾವ್ದಾದ್ರು ಯೂಸ್ ಮಾಡಿಕೊಂಡು ಎನ್ರಿಚ್ಮೆಂಟ್ ಮಾಡ್ಬೋದು.
ಹಾಂ, ಓಕೆ ಓಕೆ. ಸೊ ನೀವು ಯಾವ ಥರ ಮಾಡಿರೋದು ಇದೆಯಾ ಸರ್ ಎನ್ರಿಚ್?
ನಾನು ಮಾಡಿದ್ದೀನಿ.
ನೋಡೋಣ ಸರ್ ಅದನ್ನ.
ನೋಡೋಣ.
ಸರ್ ಹೇಳಿ.
ಇದು ಅಲ್ಲಿ ಡ್ರಮ್ಮಲ್ಲಿ ಸುಟ್ಟ ಮೇಲೆ ಈ ಥರ ಆಗ್ತದೆ. ಕೂಲ್ ಆದಮೇಲೆ ನಾವು ತೆಗೆದ್ಮೇಲೆ ಈ ಥರ ಆಗ್ತದೆ.
ಓಕೆ,
ಇದೇನಿಲ್ಲ, ಜಸ್ಟ್ ಈ ಥರ ಅಂದರೆ ಸಾಕು, ಪುಡಿಯಾಗೋಗ್ತದೆ.
ಪುಡಿ ಪುಡಿ ಆಗುತ್ತೆ. ಓ ಸೂಪರ್ ಸರ್.
ಈ ಥರನೇ ಆಗಲೇ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೋದು ಬೇಕಾದ್ರೆ. ಈ ಥರನೇ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ಹಾಕ್ಬೇಕಾದ್ರೆ ಏನಾದರೂ ಒಂದು ಕಲ್ಲಲ್ಲಿ ಗೆಜ್ಬಿಟ್ಟು ಅಥವಾ ಏನಾದ್ರು ಟ್ರ್ಯಾಕ್ಟ್ರ್ ಇದ್ದರೆ ಹಾಕ್ಬಿಟ್ಟು ಹಾಗೆ ಟ್ರ್ಯಾಕ್ಟ್ರ್ ಓಡಿಸ್ಬಿಟ್ರೆ ಎಲ್ಲ ಪುಡಿ ಪುಡಿ ಆಗೋಗ್ತದೆ.
ಹಾಂ ಹ್ಞೂ ಹಾಂ, ಓಕೆ, ಎಲ್ಲ ಪುಡಿ ಪುಡಿ ಆಗ್ಬಿಡ್ತದೆ.
ಫುಲ್ ಫುಲ್ ಪುಡಿ ಪುಡಿ ಆಗ್ತದೆ.
ಓಕೆ, ಸೊ ಇಷ್ಟು ಚೆನ್ನಾಗಾಗುತ್ತೆ ಸರ್ ಅದು ಬೆಂದ ಮೇಲೆ?
ಈ ಪುಡಿ ಪುಡಿ ಆದಮೇಲೆ ಹೌದಾಗುತ್ತೆ.
ಓ ಸರ್ ನೋಡಿ ಹೆಂಗಿದೆ, ಸೂಪರ್.
ಇದು
ಹಿಂಗಂದ್ರೆ ಪುಡಿ ಆಗೋಗುತ್ತೆ.
ಹೈ ಕ್ವಾಲಿಟಿ ಇದ್ಲು ಥರ ಅಂತಾರೆ ಇದನ್ನು.
ಹೌದು.
ಇದು ಚಿನ್ನದವರೆಲ್ಲ ಇಜ್ಲಲ್ಲ
ಸೊ ಇದು ಇಜ್ಲಲ್ಲ? ಓಕೆ, ಸೂಪರ್. ಬಯೋಚಾರ್, ಇದೇ ಬಯೋಚಾರ್ ಕರೆಕ್ಟ್ ಅಲ್ಲ ಸರ್?
ಇದು. ಹೌದೌದು. ಇದು ಮೇಲ್ಗಡೆಯಿಂದ ಕೆಳಗಡೆ ಹುರ್ಕೊಂಡು ಹೋಗೋದ್ರಿಂದ ವ್ಯಾಕ್ಯೂಮಲ್ಲಿ ಕರೆಕ್ಟಾಗಿ ಬರ್ನ್ ಆಗೋದ್ರಿಂದ ಈ ಕ್ವಾಲಿಟಿ ಬರ್ತದೆ ಇದು.
ಹಾಂ, ಓಕೆ,
ಏನಾದರೂ ಆಗಲಿ ದೊಡ್ಡದು ಈಗ ಹಾರ್ಡಾಗಿರೋದು ಕಟ್ಟಿಗೆಗಳು ಹಾಕಿದ್ರು ಕೂಡ ಅದು ಈ ರೀತಿಯೇ ಆಗ್ತದೆ. ಮುರಿದ್ರೆ ಪುಡಿ ಪುಡಿ ಆಗೋಗ್ತದೆ.
ಪುಡಿ ಪುಡಿ ಆಗೋಗುತ್ತೆ. ಸೊ ನೀವು ನಿಮ್ಮ ಹತ್ರ ಒಂದಷ್ಟು ವೇಸ್ಟ್ ಆದಂತ ಈ ತೆಂಗಿನ ಮೊಟ್ಟೆ, ತೆಂಗಿನ ಚುಪ್ಪಿ ಇರೋದ್ರಿಂದ ಅದ್ರ ಮಾಡ್ಕೊಂಡು, ಸೊ ಇದು ನೆಲಕ್ಕೆ ಹಾಕ್ಬಿಟ್ಟು, ಇಲ್ಲ ನೀವು ಕೈಯಲ್ಲಾದ್ರೂ ಮುರಿಬೋದು, ಇಲ್ಲ ಒಂದು ಟ್ರ್ಯಾಕ್ಟರ್ ಅಥವಾ ಒಟ್ಟು ಅದನ್ನ ಪೌಡ್ರ್ ಮಾಡ್ಕೊಂತೀರಾ.
ಹೌದೌದು. ಕೊಬ್ಬರಿ ಮೊಟ್ಟೆ, ತೆಂಗಿನ ಚಿಪ್ಪು ಕೈಲಾದರೂ ಮುರಿಬೋದು. ಟ್ರ್ಯಾಕ್ಟ್ರ್ ಓಟ್ ಪೌಡ್ರ್ ಮಾಡ್ಕೊತೀವಿ.
ಪೌಡ್ರ್ ಮಾಡ್ಕೊಂಡ್ರೆ ಸರ್
ಪೌಡ್ರಿ ಮಾಡಿಕೊಂಡು ಅದು ನೆಕ್ಸ್ಟು ಚಾರ್ಜ್ ಅಂತ ಮಾಡಬೇಕು ನಾವು.
ಯಾವ ಥರ ಸರ್?
ಚಾರ್ಜ್ ಅಂತ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ.
ಓಕೆ,
ಆದರೆ ನಾನು ಮಾಡಿರೋದು ಬಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದಕ್ಕೆ
ಹಾಂ ಸರ್, ನೀವು ಹೆಂಗೆ ಮಾಡಿದಿರ ಅಷ್ಟು ಹೇಳಿ ಸರ್. ಓಕೆ.
ನಾನು ಮಾಡಿರೋದು ಈ ಥರ.
ಓ ಇದೆಲ್ಲ ಅದೇನಾ ಸರ್ ಇದು?
ಹೌದು.
ಓ ಸೂಪರ್.
ಇದಕ್ಕೆ ಸ್ವಲ್ಪ ಕುರಿ ಗೊಬ್ಬರ,
ಹಾಂ
ಮತ್ತು ಇದು ಬಯೋಚಾರು, ಟ್ರೈಕೋಡರ್ಮ,
ಹಾಂ ಹಾಂ,
ಸೀವೀಡ್ ಹಾಕಿದ್ದೀನಿ. ಮತ್ತು ಗೋಕೃಪಾಮೃತ, ಸೀವಿಡ್ ಗ್ರ್ಯಾನ್ಯೂಲ್ಸ್ ಅಂತ ಬರ್ತದೆ, ಮಾರ್ಕೆಟಲ್ಲಿ ಸಿಗ್ತದೆ.
ಸೀವೀಡು. ಹಾಂ, ಹೌದು. ಹಾಂ
ಕೆಲ್ಪ್ ಅಂತಲೂ ಕರೀತಾರೆ ಅದನ್ನು.
ಹಾಂ,
ಅದನ್ನೆಲ್ಲ ಹಾಕ್ಬಿಟ್ಟು ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದೀನಿ.
ಓಕೆ ಸರ್, ಎಷ್ಟು ಬಯೋಚಾರ್ ಹಾಕಿದ್ದೀರಾ ಸರ್ ಇಷ್ಟಕ್ಕೆ?
ಇಷ್ಟಕ್ಕೆ ಒಂದು ಅಲ್ಲಿ ನೋಡಿದ್ರಲ್ಲ ಒಂದು ಆ ಚೀಲದಲ್ಲಿ ಒಂದು 3ರಿಂದ 3.5 4 ಚೀಲ ಹಾಕಿದ್ದೀನಿ.
ಹಾಂ, ಚೀಲ 4 ಚೀಲ.
4. ಮತ್ತು ಇದನ್ನು ಆ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 15 ದಿನ ಆಗಲಿ ಒಂದು 20 ದಿನ ಆಗಲಿ ಈ ಥರನೇ ಬಿಟ್ಬಿಟ್ರೆ ಎಲ್ಲ ಫರ್ಮೆಂಟೇಷನ್ ಆಗ್ತದೆ.
ಹ್ಞೂ ಹಾಂ, ಫರ್ಮೆಂಟೇಷನ್ ಆಗುತ್ತೆ.
ಮಿಕ್ಸ್ ಮಾಡಿಬಿಟ್ಟು ಈ ಥರ ಹಾಕ್ಬಿಟ್ಟು ಮೇಲ್ಗಡೆ ಈ ಥರ ಒಣಗಿದ ಗರಿಗಳಾಗಲಿ ಅಥವಾ ಏನಾದರೂ ತರ್ಗಾಗಲಿ ಹಾಕ್ಬಿಟ್ಟು ಬಿಟ್ಬಿಡಬೇಕು.
ಹಾಂ ಹಾಂ ಹಾಂ,
ಆಮೇಲೆ ಇದಕ್ಕೆ ಆಗ ಒಂದು ದಿವಸ ಎರಡು ದಿವಸಕ್ಕೆ ಒಂದೊಂದು ಸತಿ ನೀರು ಹಾಕ್ತಾ ಇರಬೇಕು, ತೇವಾಂಶ ಇರೋದಕ್ಕೆ.
ಓಕೆ, ಒಂದಿನ ಎರಡು ದಿನಕ್ಕೆ ಇದು ಸ್ವಲ್ಪ ನೀವು ನೆರಳಲ್ಲಿ ಇಡಬೇಕು.
ಒಳಗಡೆ ಟ್ರೈಕೋಡರ್ಮ ಆಗಲಿ, ಆಮೇಲೆ AMC ಆಗಲಿ, ಇದೆಲ್ಲ ಹಾಕಿರೋದ್ರಿಂದ ಅದಕ್ಕೊಂದು ಸ್ವಲ್ಪ ತೇವಾಂಶ ಬೇಕು.
ಹಾಂ,
ಆಮೇಲೆ ಈ ಬಯೋಚಾರು ಜಾಸ್ತಿ ತೇವ ಕೇಳ್ತದೆ, ಇದು ಎಷ್ಟು ನೀರು ಹಾಕೊಂಡ್ರು ಹಿಡ್ದಿಟ್ಕೊಂಡ್ಬಿಡುತ್ತೆ.
ಓಕೆ ಓಕೆ ಓಕೆ.
ಅದರಿಂದ ಒಂದು ಸ್ವಲ್ಪ ಈಗ ಮುಟ್ಟಿದ್ರೆ ಈಗ ಈ ಥರ ಇರಬೇಕು ಫೀಲಿಂಗು.
ಹಾಂ, ಹೌದು. ಹಾಂ,
ನೋಡಿ ಹೀಗಿದೆ, ಈ ಥರ ಆಗಬೇಕು. ಅಷ್ಟು ತೇವಾಂಶ ಮೇಂಟೈನ್ ಮಾಡಬೇಕು.
ಓಕೆ.
ಒಂದು 20 ದಿನ ಆದಮೇಲೆ ಬೇಕಾದ್ರೆ ಇದನ್ನು ಹಾಗೆ ತುಂಬಿಕೊಂಡು ಒಂದು ತಗೊಂಡೋಗ್ಬಿಟ್ಟು ಎಲ್ಲಿಗಾದ್ರೂ ಗಿಡದ ಬುಡಕ್ಕೆ ಹಾಕ್ಬೋದು.
ಗಿಡದ ಬುಡಕ್ಕೆ ಹಾಕೋದು. ಸೊ ಇದು ಗಿಡದ ಬುಡಕ್ಕೆ ಹಾಕಿಡೋದ್ರಿಂದ ಸೊ ನೀವು ಡ್ರಿಪ್ಪಲ್ಲಿ ಏನಾದ್ರು ನೀರ್ ಬಿಟ್ರೆ ಸೊ ಆ ನೀರ್ನ ತುಂಬಾ ಹೆಚ್ಚೊತ್ತು ಹಿಡಿದಿಟ್ಕೊಳುತ್ತೆ.
ಹೌದು, ಹಿಡಿದಿಟ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ನೀವು ಟ್ರೈಕೋಡರ್ಮಾ AMC ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ಮೈಕ್ರೋಬ್ಸ್ ಅಲ್ವಾ, ಆ ಮೈಕ್ರೋಬ್ಸ್ಗೆ ಡೈರೆಕ್ಟ್ ಆರ್ಗ್ಯಾನಿಕ್ ಮ್ಯಾಟ್ರ್ ಸಿಕ್ದಂಗೆ ಆಗುತ್ತೆ, ಮಲ್ಟಿಪ್ಲಿಕೇಶನ್ ಭಾಳ ಜೋರಾಗುತ್ತೆ.
ಹಾಂ, ಓ ಓಕೆ, ಜೋರಾಗುತ್ತೆ. Super sir. So ಈ ತರ ಮಾಡೋದ್ರಿಂದ ಸೊ ನಿಮ್ಮ ಗಿಡಗಳಿಗೆ ಬೇಸಿಗೆ ಕಾಲದಲ್ಲೂ ಸ್ವಲ್ಪ ನೀರ್ ಹಿಡಿದಿಟ್ಕೊಳೋ ಅಂತ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ ಹೌದು, ಶಕ್ತಿ ಜಾಸ್ತಿ ಆಗ್ತದೆ.
Super sir. ಓ, ಇದಿಷ್ಟೆಲ್ಲ
ಆಮೇಲೆ ರೂಟ್ ಡೆವಲಪ್ಮೆಂಟ್ ಎಲ್ಲ ಜಾಸ್ತಿ ಆಗ್ತದೆ, ಆರ್ಗ್ಯಾನಿಕ್ ಮ್ಯಾಟ್ರು ಜಾಸ್ತಿ ಆಗ್ತದೆ.
ಹಾ ಹಾ ಜಾಸ್ತಿ ಆಗುತ್ತೆ. ಹೌದು, ಯಾಕಂದ್ರೆ ನಾವು ಎಲ್ಲ ಮಿಕ್ಸ್ ಮಾಡ್ತೀವಲ್ಲ, ಟ್ರೈಕೋಡರ್ಮಾ, ಸುಡೋಮೋನಸ್, AMC ಎಲ್ಲ ಮಿಕ್ಸ್ ಮಾಡೋದ್ರಿಂದ ಇನ್ನು ತುಂಬಾನೇ ಬಯೋ ಎನ್ರಿಚ್ ಆಗುತ್ತೆ.
ಹೌದು ಹೌದು. ಹ್ಞೂ ಹ್ಞೂ.
Super sir. ನೋಡಿದ್ರಲ್ಲ ರೈತ ಮಿತ್ರ, ಯಾವ ತರ ಇತ್ತು ಬಯೋಚಾರ್ ಅಂತ. ಸೊ ನೀವೆಲ್ಲರೂ ನಿಮ್ಮದೇ ತೋಟದ ಈ ಸುಮ್ಮನೆ ಅಲ್ಲಿ ಇಲ್ಲಿ ಬೆಂಕಿ ಹಚ್ಚೋದ್ರ ಬದಲು ಈ ತರ ಒಂದು ಬಯೋಚಾರ್ ಮಾಡ್ಕೊಂಡು ನಿಮ್ಮ ಎಲ್ಲಾ ಗಿಡಗಳಿಗೆ ಹೆಚ್ಚಾಗಿ ಸೊ ಅದನ್ನ ನೀರು ಹಿಡಿದಿಟ್ಕೊಳೋ ಅಂತ ಒಂದು ಶಕ್ತಿ ಕೊಡ್ಬೋದು. ಮತ್ತೆ ಈ ಬಯೋಚಾರ್ನ ನೀವು ಟ್ರೈಕೋಡರ್ಮಾ, ಸುಡೋಮೋನಸ್ಸು ಮತ್ತೆ ARC ಜೊತೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಅದ್ರಲ್ಲಿ ಇರುವಂತ ಒಂದಷ್ಟು ಸೂಕ್ಷ್ಮಾಣು ಜೀವಿಗಳಿಗೆ ಒಂಥರ ನೀವೇ ಡೈರೆಕ್ಟಾಗಿ ಫುಡ್ ಕೊಟ್ಟಂಗಾಗುತ್ತೆ. ಸೊ ಈ ತರ ಎಲ್ಲ ಮಾಡ್ಕೊಂಡು ನಿಮ್ಮ ತೋಟವನ್ನು ಇನ್ನೂ ಹೆಚ್ಚಾಗಿ ಎನ್ರಿಚ್ ಮಾಡ್ಕೊಳ್ಳಿ. ಮತ್ತೆ ತುಂಬಾನೇ ಮೈಕ್ರೋ ಆರ್ಗಾನಿಸಮ್ಸ್ ನಿಮ್ಮ ತೋಟದಲ್ಲಿ ತುಂಬಾನೇ ಬೆಳೆಯುತ್ತೆ. ಸೊ ಇದೇ ತರ ಹೆಚ್ಚೆಚ್ಚು ಓಕೆ ಓದಿರೋ ಅಂತ ಜನ ಖಂಡಿತ ಕೃಷಿಗೆ ಬರಬೇಕು. ಸೊ ಹಂಗಂತ ಎಲ್ಲ ಬಿಟ್ಟು ಬರಬೇಕು ಅಂತ ಏನಿಲ್ಲ. ಸೊ ನೀವು ಕೆಲ್ಸಕ್ಕೆ ಹೋಗ್ಕೊಂಡು ಕೂಡ ಬರೋದು, ಬಟ್ ಎಲ್ಲರಿಗೂ ಒಂದ್ ಸ್ವಲ್ಪ ಕೃಷಿ ಬಗ್ಗೆ ಒಲವು ಬಂದ್ರೆ ಓಕೆ, ನಮ್ಮ ದೇಶದ ಬೆನ್ನೆಲುಬು ಯಾವಾಗ್ಲೂ ರೈತ ಮತ್ತೆ ಸೈನಿಕ ಅಂತ ಹೇಳ್ತಾರೆ. ಸೊ ಆ ಎರಡಕ್ಕೂ ಸೊ ನಮ್ದು ಒಂದಷ್ಟು ಕೊಡುಗೆ ಇದ್ರೆ ತುಂಬಾನೇ ಒಳ್ಳೇದು ನಮ್ಮಂತ ಯೂತ್ಸು. ಸೊ ಆದಷ್ಟು ಜನ ಇದೇ ತರ ಅಗ್ರಿಕಲ್ಚರ್ಗೆ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.